ಸ್ನೇಹಿತರೆ, ಹೆಂಗಿದ್ರು ಮುರುಡೇಶ್ವರಕ್ಕೆ ಬಂದಾಗಿದೆ. ಆ ಸಲುವಾಗಿ ಮುರುಡೇಶ್ವರದಲ್ಲಿ ಶಿವನ ದರ್ಶನವನ್ನು ಮಾಡಿಸ್ತೀವಿ. ಓ ನೋಡಿ, ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ಸುಸ್ಪಷ್ಟವಾಗಿ ಕಾಣಿಸುತ್ತೆ ನಿಮಗೆ ಮುರುಡೇಶ್ವರದ ಗೋಪುರ ಇದು. ಈಗ ಮೇಂಟೆನೆನ್ಸ್ ನಡೀತಾ ಇದೆ, ಆ ಸಲುವಾಗಿ ಅದು ಪೈಪ್ಗಳನ್ನೆಲ್ಲ ಕಟ್ಟಿದ್ದಾರೆ ಅಲ್ಲಿ. ಅಂದರೆ ಕ್ಲೀನಿಂಗ್ ಕೆಲಸ ನಡೀತಾ ಇತ್ತು, ಸುಮಾರು ಟೈಮ್ ಆಯಿತು ಆ ಕೆಲಸ ಪ್ರಾರಂಭ ಆಗಿ, ಇವತ್ತಿನವರೆಗೂ ಅದು ಮುಗಿಲ್ಲ ಅಂತ ಕಾಣಿಸುತ್ತೆ. ಅಂದರೆ ಆ ಧೂಳೆಲ್ಲ ಹಿಡಿದು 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 ಕಂಪ್ಲೀಟ್ ಆಗಿ ಕಪ್ಪಾಗೋಗಿತ್ತು. ಈಗ ಮತ್ತೆ ಕ್ಲೀನ್ ಮಾಡಾದ್ಮೇಲೆ ಅದು ಮತ್ತೆ ಫುಲ್ ವೈಟ್ ಹೊಳಿತಾ ಇದೆ ನೋಡಿ. ಟಾಪಲ್ಲಿ ಹಿಂಗೆ ಕಾಣಿಸುತ್ತೆ. ಆಹಾ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಒಳಗಡೆ ಲೈಟ್ ಹಾಕಿದಾರಂತ ಕಾಣಿಸುತ್ತೆ. ಬಟ್ ಇದೆರಡು ನೋಡೋಕೆ ತುಂಬ ಖುಷಿಯಾಗುತ್ತೆ. ಅದು ಸಂಜೆ ಹೊತ್ತಲ್ಲಿ ಮುರುಡೇಶ್ವರದಲ್ಲಿ ಕಳೆಯುವಂಥ ಖುಷಿ ಇದೆಯಲ್ಲ, ಅದು ಒಂಥರ ಬೇರೆ ತೆರನಾಗಿರುತ್ತೆ, ಅಷ್ಟು ಖುಷಿ ಆಗುತ್ತೆ. ಮತ್ತು ಏನಂತ ಹೇಳಿದ್ರೆ, ನಮ್ಮೂರಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಇಲ್ಲಿ ಜಾಸ್ತಿಯಾಗಿ ಹೀಟ್ ಇರೋ ಕಾರಣಕ್ಕೆ, ಸೆಕೆ ಇರೋ ಕಾರಣಕ್ಕೆ ಮಧ್ಯಾಹ್ನ ಎಲ್ಲ ಬಂದರೆ ಅಷ್ಟೊಂದು ಮಜವಾಗಿರಲ್ಲ. ಬಟ್ ಮುರುಡೇಶ್ವರಕ್ಕೆ ಬರೋರು ಸಂಜೆ ಬರ್ಬೇಕ್ರಿ. ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಸಂಜೆ ಒಂದು 6:30 ಸಮಯ ಆಗಿದೆ. ಈಗ ಸದ್ಯಕ್ಕೆ ನಾನು ಮುರುಡೇಶ್ವರದಲ್ಲಿದ್ದೇನೆ. ಮುರುಡೇಶ್ವರದಲ್ಲಿ ಸುಮ್ಮನೆ ಏನೋ ಒಂದು ಚಿಕ್ಕ ಕೆಲಸ ಇತ್ತು, ಆ ಕಾರಣಕ್ಕೋಸ್ಕರ ಮುರುಡೇಶ್ವರ ಕಡೆ ಬಂದೆ. ಬಟ್ ಈಗ ಅಷ್ಟು ಹೆವಿಯಾಗಿ ಮುರುಡೇಶ್ವರದಲ್ಲಿ ಪ್ರವಾಸಿಗರಿಲ್ಲ. ಅಂದರೆ ಅದು ಮಳೆಗಾಲದ ಕಾರಣವೂ ಇರ್ಬೋದು. ಜೊತೆಗೆ ಮುರುಡೇಶ್ವರದಲ್ಲಿ ಮಳೆಗಾಲ ಬಂದಾಗ ಒಂದು 3 ತಿಂಗಳ ಕಾಲ, ಅಂದರೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಈ 3 ತಿಂಗಳ ಕಾಲ ಬೀಚು ಕಂಪ್ಲೀಟ್ ಆಗಿ ಆಫ್ ಇರುತ್ತೆ. ಬೀಚಲ್ಲಿ ಯಾವುದೇ ಒಂದು ಆ್ಯಕ್ಟಿವಿಟಿ ಇರಲ್ಲ. ನೀವು ಬೀಚನ್ನು ತೋರಿಸ್ತಾ ಇದ್ದೀನಿ ನೋಡಿ, ಆ ಬೀಚು ಸಂಪೂರ್ಣವಾಗಿ ಬಂದಿದೆ. ಅಲ್ಲೊಂದಷ್ಟು ಜನ ಇದ್ದಾರೆ ಅಲ್ಲಿ. Like ಪೊಲೀಸರು ಕಣ್ತಪ್ಪಿಸಿ ಅಲ್ಲೊಂದು ಪ್ಯಾರಲ್ ರೋಡ್ ಇದೆ, ಆ ಪ್ಯಾರಲ್ ರೋಡಿಂದ ಅವರು ಆಚೆ ಕಡೆ ಹೋಗಿದ್ದಾರೆ ಅವರು. ಬಟ್ ಅಲ್ಲಿ ಹೋಗೋಕೆ ಪರ್ಮಿಷನ್ ಇಲ್ಲ. ಇಲ್ಲಿಂದ ಸುಮಾರು ದೂರಕ್ಕೆ ಮುರುಡೇಶ್ವರದಲ್ಲಿ ನಾವು murudeshwar beach ಮಾತ್ರ ಹೇಳ್ತೀವಿ. ದೂರಕ್ಕೆ ನಿಮಗೆ ತುದಳ್ಳಿ ಬೀಚ್ ಅಂತ ಕಾಣಿಸುತ್ತೆ, ಕಾಣಿಸ್ತಾ ಇದೆ ನೋಡಿ. ಅಲ್ಲಿ ರಾಶಿ ಜನ ಇದ್ದಾರೆ ನೋಡಿ. ತುದಳ್ಳಿ ಬೀಚ್ ಅದು, ತುಂಬ ಜನ ಇದ್ದಾರೆ ಅಲ್ಲಿ. ಆ ಗುಡ್ಡ ಅಂತೂ ತುಂಬ ಸುಂದರವಾಗಿ ಕಾಣಿಸುತ್ತೆ ನೋಡಿ. ಜೊತೆಗೆ ಈ ಸಮುದ್ರ ಅಲೆಗಳು, ಆಹಾ, ಅದ್ಭುತವಾಗಿ ಕಾಣಿಸ್ತಾ ಇದೆ.
ಬಟ್ ಇಲ್ಲೆಲ್ಲ ನೋಡಿ, ಇಲ್ಲಿ ಸೀ ವಾಕ್ ಇತ್ತು, ಅಂದರೆ ಫ್ಲೋಟಿಂಗ್ ಬ್ರಿಡ್ಜ್ ಇತ್ತು, ಜೊತೆಗೆ ಬೋಟಿಂಗ್ಸ್ ಇತ್ತು. ಅಂದರೆ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿರುವಂಥ ಬೀಚ್ ಇದು. ಅಷ್ಟರ ಮಟ್ಟಿಗೆ ಜನನೂ ಇದ್ರು ಮತ್ತು ಆಕ್ಟಿವಿಟೀಸ್ಗಳು, ಕುದುರೆ ಇತ್ತು, ಒಂಟೆ ಇತ್ತು, ಪೂರ್ತಿ ಬಂದಾಗಿದೆ. ಈಗೇನಿದ್ರು ಖಾಲಿ ಬೀಚ್ ಅಷ್ಟೇ. ಮುರುಡೇಶ್ವರದ ನವೀನ್ ರೆಸ್ಟೋರೆಂಟ್ ಅಂತ ಅದು ನೋಡಿ ಚೆನ್ನಾಗಿದೆ ಆ ಬೀಚ್. ನಾವು ಚಿಕ್ಕವರಿದ್ದಾಗ ಆ ಹೋಟೆಲ್ಗೆ ಹೋಗೋದಂದ್ರೆ ತುಂಬ ಸಂತೋಷ. ಯಾಕಂದ್ರೆ ಆ ಹೋಟೆಲ್ ಇದೆಯಲ್ಲ, ಅದು ನಿಮ್ಗೆ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ತುಂಬ ಎಳ್ತಾ ಇದೆ ನೀರು, ಕಾಣಿಸ್ತಾ ಇದೆ ನೋಡಿ. Like ಒಂದು ಬ್ರಿಡ್ಜ್ ಮೂಲಕ ಆ ಹೋಟೆಲ್ಗೆ ಬರಬೇಕು ಅದು. ಸೊ ಅದು ನೀರಲ್ಲಿದೆ ಕಂಪ್ಲೀಟ್ ಆಗಿ. ಸೊ ಅದಕ್ಕೋಸ್ಕರ ತುಂಬ ಖುಷಿ ಅದು ಆ ಬೀಚ್ಗೆ ಹೋಗೋದು, ಆ ಹೋಟೆಲ್ಗೆ ಹೋಗೋದಂದ್ರೆ. ನಾನು ಚಿಕ್ಕವನಿದ್ದಾಗ ಒಂದ್ಸಲ ಹೋಗಿದ್ದೆ. ಬಟ್ ರೇಟ್ ಎಲ್ಲ ಹೆಂಗಿದೆ ಅಂತ ಈಗ ಗೊತ್ತಿಲ್ಲ. ನಾನು ತುಂಬ ಚಿಕ್ಕವನಿದ್ದಾಗ ಊಟಕ್ಕೆ ಅಂತ ಶಾಲಾ ಪ್ರವಾಸಕ್ಕಂತ ಕರ್ಕೊಬಂದಿದ್ರು. ಆ ಸಂದರ್ಭದಲ್ಲಿ ಊಟಕ್ಕಂತ ಅಲ್ಲಿ ಬಂದಿದ್ವಿ. ಕಾಗೆ ಇದೆಲ್ಲ ಜಾಸ್ತಿ ಇದೆ ಈಗ, ಅದರದ್ದೇ ರಾಜಭಾರ ಆಗ್ಬಿಟ್ಟಿದೆ ನೋಡಿ. ಒಳ್ಳೆ ಆಟ ಆಡ್ತಾ ಇದೆ ಅಲ್ಲಿ. ಅಲ್ಲೆಲ್ಲ ಮೀನುಗಾರಿಕೆ ದೋಣಿ ಎಲ್ಲ ಇದೆ ಎಲ್ಲ ನೋಡಿ. ಮುರುಡೇಶ್ವರದಲ್ಲಿ ಇದೊಂದು ವಿಶೇಷ, ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಅಂದರೆ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ ನೋಡಿ. ಈಗಷ್ಟೇ ಒಂದ್ಸಲ ಸ್ಟಾರ್ಟ್ ಆಯಿತು, ಇನ್ನೊಂದ್ಸಲ ಸ್ಟಾರ್ಟ್ ಮಾಡ್ಬೋದು, ಒಂದು ಸ್ವಲ್ಪ ವೇಟ್ ಮಾಡೋಣ. ಕಂಪ್ಲೀಟ್ ಆಗಿ ವೈಟ್ ಲೈಟ್ ಇದೆ ಮೇಲ್ವರೆಗೂ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಇವತ್ತೇ ಫಸ್ಟ್ ಇದನ್ನು ನೋಡೋದು. ಇದು ಕಲರ್ ಚೇಂಜ್ ಆಗುತ್ತೆ ನೋಡಿ, ಅಬ್ಸರ್ವ್ ಮಾಡ್ತಾ ಇದ್ದೀನಿ ನೋಡಿ. ಏನೇನೋ ಹೊಸ ಯೋಜನೆಗಳನ್ನ ಇಂಪ್ಲಿಮೆಂಟೇಷನ್ ಮಾಡ್ತಾ ಇರ್ತಾರೆ ಇಲ್ಲಿ ನೋಡಿ. ಅದೊಂದೇ ಕಲರ್ ಇದೆ, ಇದೊಂದು ಸ್ವಲ್ಪ ಹೊತ್ತಲ್ಲೇ ಆ ಕಲರ್ ಚೇಂಜ್ ಆಗುತ್ತೆ. Murudeshwara Murudeshwara ನೋಡಿ, ಏನೆಲ್ಲ ಆಟಿಕೆ ಸಾಮಾನು ಮಾರ್ತಾ ಇದ್ದಾರೆ ನೋಡಿ. ಸರ್ ಎಂತದಾಗಂದ್ರಿ ನೋಡಿ, ಮುರುಡೇಶ್ವರದಲ್ಲಿ ಇದೊಂದು ಪ್ರವಾಸಿ ತಾಣದ ಕಾರಣಕ್ಕೋಸ್ಕರ ಅದೆಷ್ಟು ಜನ ಜೀವನ ಮಾಡ್ತಾರೆ ಅಂತ ಹೇಳೋಕೆ ಇದೆಲ್ಲ ಸಾಕ್ಷಿ ನೋಡಿ. ಅದು ಈಗಂತೂ ಔಟ್ ಆಫ್ ಸೀಸನ್ ಆಗಿರೋ ಕಾರಣಕ್ಕೆ ಸುಮಾರಷ್ಟು ಜನ ಕೆಲಸನೇ ಇಲ್ಲ. Like ಫೋಟೋಗ್ರಾಫರ್ ತುಂಬ ಜನ ಇರ್ತಾ ಇದ್ರು ಬೀಚಲ್ಲಿ, ಅವರು ಕೆಲಸ ಇಲ್ಲ. ಬೋಟಿಂಗ್ಸು, ಕುದುರೆ ರೈಡಿಂಗು, ಆನಂತರ ಈ ಫ್ಲೋಟಿಂಗ್ ಬ್ರಿಡ್ಜು, ಅಂದರೆ ಬೀಚಿಗೆ ಸಂಬಂಧಪಟ್ಟ ಎಲ್ಲ ಪರಿಕರಗಳಲ್ಲಿ ಇರ್ತಾ ಇತ್ತು ಬೀಚ್ ಗೇಮಿಗೆ ಸಂಬಂಧಪಟ್ಟಂತೆ. ಬಟ್ ಈಗ ಯಾವುದೂ ಇಲ್ಲ. ಬಟ್ ಆ ಬೀಚಲ್ಲಿ ಒಂದಷ್ಟು ಅಂಗಡಿ ವ್ಯಾಪಾರಗಳು ಕೂಡ ಇತ್ತು, ಅದು ಕೂಡ ಈಗ ಸದ್ಯಕ್ಕೆ ಇಲ್ಲ ನೋಡಿ. ಆನೆ ತುಂಬ ಚೆನ್ನಾಗಿದೆ ರೀ, ಮಕ್ಕಳು ಬಂದ್ರೆ ತುಂಬ ಚೆನ್ನಾಗಿ ಆಟ ಆಡ್ತಾರೆ.
ಹಾ, ಈಗೇನಾರ ಚೇಂಜ್ ಮಾಡ್ರೆ ಮಾಡ್ಬೇಕು ಇವರು. ನಾವು ಆನೆಟ್ಗೆ ಅವನಿಗೆ ನೋಡಿ. ಸೊ ಆಗಿಂದ ಒಳ್ಳೆ ಬಕಪಕ್ಷಿ ಕಾದಂಗೆ ಕಾಯ್ತಾ ಇದ್ದೀನಿ. ಒಂದ್ಸಲ ಲೈಟ್ ಚೇಂಜ್ ಆಯಿತು, ಬಟ್ ಏನಂತಂದ್ರೆ ನನ್ನ ಕ್ಯಾಮರಾ ರೆಡಿ ಇಲ್ಲ ಆಗಿತ್ತು. ಸೊ ಅಯ್ಯೋ ದೇವ್ರ, ಈಗ ಚೇಂಜ್ ಮಾಡ್ತಾ ಆಗ ಚೇಂಜ್ ಮಾಡ್ತಾ ಅಂತ ಕಾದ್ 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 ಸಾಕಾಗೋಯ್ತು. ಈಗೆಲ್ಲ ಪೂರ್ತಿಯಾಗಿ ಆಫ್ ಆಯ್ತು. ಓಕೆ, ಏನು ಮಾಡೋಕ್ಕಾಗಲ್ಲ, ಹೋಗೋಣ. ಹಾ ಸ್ನೇಹಿತರೆ, ಇವರು ಲೈಟು ಚೇಂಜ್ ಮಾಡ್ತಾರಂತ ನನಗೆ ಕಾಣಿಸಲ್ಲ. ಸೊ ಈಗ ನನಗಂತೂ ಮನೆಗೆ ಹೋಗಕ್ಕೆ ಲೇಟ್ ಆಯಿತು. ಸೊ ಬೈ ಚಾನ್ಸ್ ನಾನು ಅಲ್ಲಿಗೆ ಹೋಗೋ ತನಕ ಏನಾದರೂ ಲೈಟ್ ಚೇಂಜ್ ಆದರೆ ನಿಮಗೆ ಇದನ್ನು ತೋರಿಸ್ತೇನೆ. ತುಂಬ ಚೆನ್ನಾಗಿ ಕಾಣಿಸ್ತು ರೀ. ಬಟ್ ಏನಂತಂದರೆ ಅದು ಕ್ಯಾಮ್ರಾದಲ್ಲಿ ಸೆರೆ ಹಿಡಿಯೋಕ್ಕಾಗಲಿಲ್ಲ. ಸೊ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.